ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹಾಂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗೊಂದು ಸರ್ಕಾರದಿಂದ ಒಂದು ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಏನು ಅಂತ ಅಂತಂದರೆ, ಎಲ್ಲ ಗ್ಯಾರಂಟಿಗಳನ್ನ, ಅಂದರೆ ಐದು ಗ್ಯಾರಂಟಿಗಳನ್ನ ಏನು ಸರ್ಕಾರ ಅನೌನ್ಸ್ ಮಾಡಿತ್ತು, ಅದನ್ನು ಸಹ ಕಾರ್ಯರೂಪಕ್ಕೆ ತಂದಿತ್ತು ಕೂಡ. ನಮಗೆ ಅದರಿಂದ ತುಂಬಾ ಹೆಲ್ಪ್ ಆಗಿತ್ತು. ಎಲ್ಲ ಮಹಿಳೆಯರಿಗೂ ಕೂಡ ಅವರ ಸಂಕಷ್ಟಗಳು, ಅಂದರೆ ಅವ್ರ ಕಷ್ಟಗಳು ಆದಷ್ಟು ದೂರ ಆಗಿತ್ತು. ಇವಾಗ ಈ ಐದು ಗ್ಯಾರಂಟಿಯಿಂದ ಸರ್ಕಾರಕ್ಕೆ ತುಂಬ ನಷ್ಟ ಆಗ್ತಿದೆ ಅಂತ ಎಲ್ಲ ಸಚಿವರುಗಳು ಕೂಡ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಯಾರ್ಯಾರಿಗೆ ಬೇಕು ಈ yojane ಅವ್ರಿಗೆ ಮಾತ್ರ, ಯಾವೊಂದು ಫಲಾನುಭವಿಗಳಿಗೆ ಈ yojane ಸಲ್ಲಿಸಬೇಕು, ಸಲ್ಲುತ್ತೆ ಅಂಥವರಿಗೆ ಮಾತ್ರ ಸರ್ಕಾರದಿಂದ amount ಬಿಡುಗಡೆ ಮಾಡಲಿ ಅಂತ ಎಲ್ಲ ಒಬ್ಬ ಸಚಿವರುಗಳು ಕೂಡ ಸರ್ಕಾರಕ್ಕೆ ಒತ್ತಡ ನೀಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಯಾರೆಲ್ಲ ಫಲಾನುಭವಿಗಳು ಅಂತ ಅಂದರೆ, ಅತಿ ಕಡು ಬಡವರು ಮತ್ತು ಬಡತನ ರೇಖೆಗಿಂತ ಬಡತನ ರೇಖೆಗಿಂತ ತುಂಬ ಕಡು ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ಒಂದೊತ್ತು ಊಟಕ್ಕೆ ಗತಿ ಇಲ್ದಿರೋ ಅಂಥ ಫುಲ್ಲು ಬಡತನ ರೇಖೆಗಿಂತ ಕೆಳಗಿರೋ ಕುಟುಂಬಗಳಿಗೆ ಈ ಯೋಜನೆಗಳನ್ನು ಕೊಡಬೇಕು, ಈ ಯೋಜನೆಗಳಿಂದ ಅವರಿಗೆ ಉಪಯೋಗ ಆಗಬೇಕು ಅಂತವ ಸರ್ಕಾರ ನಿರ್ಧಾರ ಮಾಡಿದೆ. ಎಲ್ಲ ಒಬ್ಬ ಸಚಿವರುಗಳು ಕೂಡ ಈ ಒಂದು ಗ್ಯಾರಂಟಿ ಯೋಜನೆಯಿಂದ ಯಾವ ಕ್ಷೇತ್ರಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಈ ಒಂದು ಯೋಜನೆಯಿಂದ ಸರ್ಕಾರಕ್ಕೆ ತುಂಬ ನಷ್ಟ ಆಗ್ತಾ ಇದೆ ಅಂತ ಎಲ್ಲರ ಒತ್ತಡದಿಂದ ಸರ್ಕಾರ ಈ ಐದು ಗ್ಯಾರಂಟಿಗಳನ್ನ ಬಂದ್ ಮಾಡೋ ಚಾನ್ಸಸ್ ಇದೆ. ಯಾವಾಗ ಬಂದ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಒಟ್ಟು ಟೋಟಲ್ ಆಗಿ Gruhalakshmi amount ಇಲ್ಲಿವರೆಗೂ ಹನ್ನೊಂದು ಬಾರಿ ಸಿಕ್ಕಿದೆ. ಹನ್ನೊಂದು ಬಾರಿ ಅಂತ ಅಂದರೆ ಟೋಟಲ್ಲು ಇಪ್ಪತ್ತೆರಡು ಸಾವಿರ amount ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಈ ಒಂದು ಅಮೌಂಟಿಂದ ತುಂಬಾ ಹೆಲ್ಪ್ ಆಗಿದೆ. ಬಡವ್ರಿಗಂತೂ ತುಂಬಾ ಹೆಲ್ಪ್ ಆಗಿದೆ. ಒಂದು ಹೊತ್ತಿನ ಊಟಕ್ಕೂ ಸಹ ಇಲ್ಲದೆ ಹೋದವ್ರಿಗಂತೂ ಈ ಒಂದು ಚಿಕ್ಕ amount ಆಗಿರ್ಬೋದು, ಆದರೆ ತುಂಬಾ ಅವರಿಗೆ ಸಹಾಯ ಸಹಾಯ ಆಗಿದೆ. ಅದನ್ನಂತೂ ಮರಿಬಾರ್ದು. ಸರ್ಕಾರ ನುಡಿದಂತೆ ನಡೆದಿದೆ. ಆದರೆ ಇದನ್ನು ಇದೇ ರೀತಿ ಕಂಟಿನ್ಯೂ ಮಾಡಿದರೆ ತುಂಬ ಬಡವರುಗಳಿಗೆ ಇದರಿಂದ ಉಪಯೋಗ ಆಗುತ್ತೆ. ಯಾಕೆ ಅಂತ ಅಂದರೆ, ಯೋಜನೆನ ಹಲವಷ್ಟು ಫಲಾನುಭವಿಗಳು ತುಂಬ ಚೆನ್ನಾಗಿದ್ದಾರೆ, ಅವರು ಮನೆ ಕಡೆ ಎಲ್ಲ, ಅವ್ರಿಗೂ ಸಹ ಈ ಒಂದು ಯೋಜನೆಯಿಂದ ಉಪಯೋಗ ಆಗ್ತಾಯಿದೆ. ಅವರಿಗೆಲ್ಲ ಬೇಡ, ಅತಿ ಕಡು ಬಡವರು ಯಾರಿದ್ದಾರೆ ಅವ್ರಿಗೆ ಮಾತ್ರ ಈ ಯೋಜನೆನ ಕೊಡಬೇಕು ಅಂತ ಎಲ್ಲ ಚಿಂತನೆ ಮಾಡಿದೆ ಸರ್ಕಾರ. ಅವರಿಗೆ ಮಾತ್ರ ರೀಚ್ ಆಗಬೇಕು, ಅವ್ರಿಗೆ ಮಾತ್ರ ಎಲ್ಪ್ ಆಗಬೇಕು. ಚೆನ್ನಾಗಿರೋರಿಗೆ ಯಾಕೆ ಈ ಒಂದು amount ಕೊಡಬೇಕು? ಅವರು ಆರ್ಥಿಕವಾಗಿ ಸಫಲರಾಗಿದ್ದಾರೆ, ಅಂಥವ್ರಿಗೆ ಯಾಕೆ ಈ yojane ಸಲ್ಲಿಸಬೇಕು? ಈ ಯೋಜನೆಯಿಂದ ಅತಿ ಕಡಿಮೆ ಬಡತನ ಮತ್ತು ಏನೂ ಇಲ್ಲದೆ ಗತಿ ಇಲ್ಲದೆ ಇರೋರಿಗೆಲ್ಲವ ಈ yojane ಕೊಡೋದ್ರಿಂದ ತುಂಬಾ ಅವರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಸರ್ಕಾರ ಈ ಒಂದು ನಿರ್ಧಾರ ತಗೊಂಡಿದೆ. ಇದೊಂದು ಸಮೀಕ್ಷೆನ ಮಾಡ್ತಾ ಇದ್ದಾರೆ. ಆದಷ್ಟು ಸಮೀಕ್ಷೆ ಇದ್ರ ಬಗ್ಗೆ ಎಲ್ಲ ಒಂದು ಡಿಪಾರ್ಟ್ಮೆಂಟಿಂದ ಈ ಒಂದು ಸಮೀಕ್ಷೆ ನಡೆಯುತ್ತಿದೆ. ನೆಕ್ಸ್ಟು annabhagya ಯೋಗ yojane amount ಕೂಡ ಹಾಗೆ ಎಲ್ಲರಿಗೂ ಈ ಒಂದು ಯೋಜನೆಯಿಂದ ಎಲ್ಲರಿಗೂ ಅವರ ಮನೇಲಿ ಎಷ್ಟು ಜನ ಇದ್ದಾರೆ ಆ ಒಂದು ಲೆಕ್ಕದಲ್ಲಿ ಅವ್ರಿಗೆ amount ಕ್ರೆಡಿಟ್ ಆಗ್ತಾಯಿದೆ. ಈ ಒಂದು ಅಮೌಂಟಿಂದಲೂ ಕೂಡ ಅವರು ಸ್ವಲ್ಪ ರೇಷನ್ ತಗೊಂಡು ಇಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರ ಈ ಯೋಚನೆ ಮಾಡ್ತಾಯಿದೆ, ಈ ಒಂದು annabhagya ಮತ್ತು ಪ್ರತಿಯೊಂದು ಐದು ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ತುಂಬಾ ಹೊಡೆತ ಬಂದಿದೆ ಮತ್ತು ಏನೇ ಒಂದು ಕ್ಷೇತ್ರಗಳ ಅಭಿವೃದ್ಧಿ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಸರ್ಕಾರ ಈ ಒಂದು ನಿರ್ಧಾರ ತಗೊಳುತ್ತಾ, ನೆಕ್ಸ್ಟು ಎಲ್ಲ ಐದು ಗ್ಯಾರಂಟಿಗಳನ್ನ ಬಂದ್ ಮಾಡುತ್ತಾ ಅಂತ ಕಾದು ನೋಡಬೇಕು. ಆದಷ್ಟು ಸರ್ಕಾರ ಈ ಒಂದು ಕಡೆ ಗಮನ ಕೊಡ್ತೈತೆ, ಎಲ್ಲ ಗ್ಯಾರಂಟಿಗಳನ್ನ ಸದ್ಯದಲ್ಲೇ ನಿಲ್ಲಿಸುತ್ತೆ ಅಂತ ಎಲ್ಲ ಮೂಲಗಳ ಪ್ರಕಾರ ನಮಗೆ ತಿಳಿದು ಬರ್ತಿದೆ. ಈ ಒಂದು Gruhalakshmi ಯೋಜನೆಯಿಂದ ನಮಗೆಲ್ಲ ತುಂಬಾ ಹೆಲ್ಪ್ ಆಗಿತ್ತು. ಮನೆಗೆ, ಮಕ್ಕಳಿಗೆ, ಎಜುಕೇಷನ್ಗೆ ಪ್ರತಿಯೊಂದನ್ನು ಖರ್ಚಲ್ಲಿ ಸ್ವಲ್ಪನಾದ್ರೂ ಇದು ಭಾರನ ಹೊರ್ತಾ ಇತ್ತು. ಈ ಒಂದು ಎರಡು ಸಾವಿರ amount ತುಂಬಾ ದೊಡ್ಡದು. ಏಕೆ ಅಂತಂದರೆ ತುಂಬಾ ಬಡವರಿದ್ದಾರೆ. ನಾವು ಅನ್ಕೋಬೋದು ನಮ್ಮ ನಮ್ಮಷ್ಟು ಬಡವರು ಇದ್ದಾರಾ ಅಂತವ, ನಾವೇ ಒಂದು ರೀತಿಯಲ್ಲಿ ಒಳ್ಳೆಯವರು, ನಮಗಿಂತ ಕಡು ಬಡವರು ಬೀದಿನಲ್ಲಿ ಫುಟ್ಪಾತಲ್ಲೆಲ್ಲ ಮನ್ಕೊಳ್ಳೋರು ಇದ್ದಾರೆ, ಅವರಿಗೆಲ್ಲ ಇದೆಲ್ಲ ಯೂಸ್ ಆಗುತ್ತೆ. ಅವರು ಇನ್ನು ಯಾರ್ಯಾರಿಗೆ Gruhalakshmi amount ಅವ್ರವ್ರ ಖಾತೆಗೆ ಜಮಾ ಆಗಿಲ್ಲ, ಆದಷ್ಟು ಬೇಗ ಹೋಗಿ ಚೆಕ್ ಮಾಡಿ. ಇಲ್ಲ ಅಂತ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಆದಷ್ಟು ಬೇಗ ಬರುತ್ತೆ. ಯಾರು ಬಂದಿಲ್ಲ ಅಂತ ಕಾಯ್ಬೇ ಕಾಯ್ತಾ ಇದ್ದಾರೆ ಅವ್ರಿಗೆಲ್ಲ ಗುಡ್ ನ್ಯೂಸು. ಆದಷ್ಟು ಬೇಗ ಕ್ರೆಡಿಟ್ ಮಾಡಿ. ಈ ಒಂದು Gruhalakshmi ಇಲ್ಲ ಆ ಎಲ್ಲ ಐದು ಯೋಜನೆಗಳನ್ನು ಸ್ಟಾಪ್ ಮಾಡ್ಬೋದು. ಸರ್ಕಾರ ಈ ಒಂದು ನಿರ್ಧಾರ ತಗೊಳುತ್ತೆ ಆದಷ್ಟು ಬೇಗ. ಯಾಕಂತಂದರೆ ಸರ್ಕಾರ ನುಡಿದಂತೆ ಇಲ್ಲಿವರೆಗೂ ನಡೆದಿದೆ, ಮುಂದೆ ನಡೆಯೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅನಿಸುತ್ತೆ. ಎಲ್ಲ ಒಂದು ಕ್ಷೇತ್ರದ ಸಚಿವರುಗಳು ಕೂಡ ಅವರ ಕ್ಷೇತ್ರಕ್ಕೆ ಯಾವುದೇ ಒಂದು ರೀತಿಯ ಅನುದಾನ ಸಿಗ್ತಾಯಿಲ್ಲ ಮತ್ತು ಎಲ್ಲ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬರ ಫಲಾನುಭವಿಗಳಿಗೆ amount ಹೋಗ್ತಾ ಇದ್ರೂ ಕೂಡ ಬಟ್ ಸರ್ಕಾರಕ್ಕೆ ಹೊಡೆತ ಬರ್ತಾಯಿದೆ. ನೆಕ್ಸ್ಟು ಏನೇ ಒಂದು ಫಲಾನುಭವಿಗಳಿಗೂ amount ಕೊಡಬೇಕು ಅಂತ ಅಂದರೆ ಅತಿ ಕಡು ಬಡವ್ರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ದಿನಗೂಲಿ ಕಾರ್ಮಿಕರಿಗೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಈ ಒಂದು ಯೋಜನೆ, ಈ ಒಂದು ಗ್ಯಾರಂಟಿ ಸ್ಕೀಮ್ಗಳಿಂದ ತುಂಬ ಚೆನ್ನಾಗಿರೋರ್ಗು amount ಹೋಗ್ತಾಯಿದೆ. ಅವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಅವ್ರಿಗೇನಕ್ಕೆ amount ಆರ್ಥಿಕವಾಗಿ ಚೆನ್ನಾಗಿರೋರ್ಗೂ ಸಹ ಯಾಕೆ ಒಂದು amount ಜಮಾ ಆಗಬೇಕು, ಈಗ ಕಡು ಬಡವರಿಗೆ ಕೊಟ್ಟರೆ ತುಂಬ ಎಲ್ಪ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಈ ಒಂದು ನಿರ್ಧಾರ ತಗೊಳುತ್ತೆ ಅಂತ ಎಲ್ಲ ಮೂಲಗಳ ಪ್ರಕಾರ ಕೇಳಿ ಬರ್ತಾಯಿದೆ. ನಾನು ಕೂಡ ಇದನ್ನು ಹೇಳ್ತಾ ಇರ್ತೀನಿ. ಎಲ್ಲರಿಗೂ ತುಂಬ ಎಲ್ಪ್ ಆಗಿದೆ ಇದರಿಂದವ. ನಮಗೂ ಸಹ, ನಾವೂ ಸಹ ಈಗ ಒಂದು ಎರಡು ಸಾವಿರ ರೂಪಾಯಿ amount ಇದ್ರೂ ಸಹ ಏನಕ್ಕಾದರೂ ಒಂದು ಯೂಸ್ಫುಲ್ ಆಗುತ್ತೆ. ಕರೆಂಟ್ ಬಿಲ್ಲು, ಮನೆ ಬಾಡಿಗೆ ಸ್ವಲ್ಪನಾದರೂ ಇದು ಎಲ್ಪ್ ಮಾಡ್ತಾಯಿದೆ ಅಂತ ಹೇಳ್ತೀನಿ. ಯಾರಿಗೆಲ್ಲ ಇನ್ನೂ amount ಬಂದಿಲ್ಲ ಅಂತ ಹೇಳ್ತಾಯಿದ್ದೀರಾ, ಬರುತ್ತೆ, ವೆಯ್ಟ್ ಮಾಡಿ. ಬಂದು ಯಾವ್ಯಾವ ಜಿಲ್ಲೆಗಳಿಗೆ ಇನ್ನೂ amount ಬಂದಿಲ್ಲ ಅವರು ಒಂದು ಕಮೆಂಟ್ ಮೂಲಕ ತಿಳಿಸಿ ಯಾವ್ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ. ಏನಾಗಿದೆ ಅಂತ ಪ್ರಾಬ್ಲಮ್ ಕೂಡ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದೇ ಥರ ಆಗಿರುತ್ತೆ. ಆ ಥರ N P C I link ಆಗಿಲ್ಲ ಅಂತಂದರೆ ನಿಮಗೆ ಯಾವುದೇ ರೀತಿಯ amount ಕೂಡ ನಿಮ್ಮ ಖಾತೆಗೆ ಬರಲ್ಲ. ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಆದಮೇಲೆ ಯಾವ ರೀತಿ ನಿಮಗೆ ನಿಂತೋಗಿರೋ amount ಎಲ್ಲ ಫುಲ್ಲು gruhalakshmi amount ಬರುತ್ತೆ. ಬಟ್ annabhagya ಸಹ amount ಬರಲ್ಲ, ಎಲ್ಲ ತಿಂಗಳದ್ದು amount ಬರಲ್ಲ. ನೀವು ಯಾವತ್ತೂ ಆ ಒಂದು ಲಿಂಕ್ ಸರಿ ಮಾಡಿ ಆ್ಯಕ್ಟಿವ್ನು ಮಾಡಿರ್ತಾರೆ ಅಕೌಂಟ್ನ, ಅದು ಮಾತ್ರ ಆವಾಗಿಂದ ಮಾತ್ರ amount ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಏನೇ ಆದ್ರೂ ಈ ಒಂದು ಸ್ಕೀಮಿಂದ ಜನರಿಗೆ ತುಂಬಾ ಹೆಲ್ಪ್ ಆಗ್ತಾಯಿತ್ತು, ಕಡು ಬಡವರಿಗೆ ತುಂಬಾ ಹೆಲ್ಪ್ ಆಗ್ತಿತ್ತು. ಬಾಡಿಗೆ ಕಟ್ಕೊಂಡು ಜೀವನ ಮಾಡೋರು ತುಂಬ ಜನ ಇದ್ದಾರೆ. ನಾನು ಕೂಡ, ನಾವು ಕೂಡ, ನಮ್ಗಳಿಗೂ ಸಹ ಅದು ಅನ್ವಯಿಸುತ್ತೆ. ಈ ಎಲ್ಲ ಯೋಜನೆಗಳಿಂದ karnataka ಸರ್ಕಾರಕ್ಕೆ ಲಾಸ್ ಆಗ್ತಿದೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಸಚಿವರುಗಳು ಕೂಡ ಈ ಒಂದು ನಿರ್ಧಾರ ತಗೊಂಡು karnataka ಸರ್ಕಾರಕ್ಕೆ ತುಂಬಾ ಪ್ರೆಷರ್ ಕೊಡ್ತಾ ಇದ್ದಾರೆ. ಸೊ ನೋಡೋ ಕಾದು ನೋಡಬೇಕು, gruhalakshmi amount ಎಲ್ಲ ಒಂದು ಐದು ಗ್ಯಾರಂಟಿಗಳು ಬರುತ್ತಾ ಇಲ್ಲ ನಿಲ್ಲುತ್ತಾ ಅಂತ ಕಾದು ನೋಡಬೇಕು. ಮೂಲಗಳ ಪ್ರಕಾರ ನಿಲ್ಲುತ್ತೆ, ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಮೇಲೆ ಭರವಸೆ ಇಟ್ಕೋಬೇಕು. ನಾವು ಯಾಕಿದ್ವಿ ಅದಕ್ಕೋಸ್ಕರನೇ ತಾನೇ ಎಲ್ಲರೂ ಓಟ್ ಹಾಕಿದ್ರು. ಈ ಒಂದು ಗ್ಯಾರಂಟಿ ಸ್ಕೀಮ್ನ ನಾವು ಕೇಳೇ ಇರಲಿಲ್ಲ, ಅವರೇ ಕೊಡ್ತೀನಿ ಅಂದಮೇಲೆ ಅದನ್ನು ಅವರು ಆ ಮಾತನ್ನು ಉಳಿಸ್ಕೋಬೇಕು. ಇಲ್ಲಿವರೆಗೂ ಉಳಿಸ್ಕೊಬಂದಿದ್ದಾರೆ. ಎಲ್ಲ ಒಂದು ಹೂವು ಪೋಹಗಳನ್ನು ನಂಬಾರ್ದು. ಏನು ಸರ್ಕಾರ ಡಿಸೈಡ್ ಮಾಡುತ್ತೆ ಅದೇ ರೀತಿ ಸರ್ಕಾರದಿಂದ amount ಕೊಡ್ತಾ ಇದ್ದಾರೆ. ತ್ರೀ ಮಂತು ಎಲೆಕ್ಷನ್ ಆದಮೇಲೆ amount ಕೊಟ್ಟಿರಲಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡಾದಮೇಲೆ ಮತ್ತೆ ಈ ಒಂದು ಈ ಒಂದು ಮೂಲಗಳ ಪ್ರಕಾರ ಎಲ್ಲ ಒಂದು ಸುಳ್ಳು ಸುದ್ದಿಗಳು ಏನೋ ಗೊತ್ತಿಲ್ಲ, ಎಲ್ಲ ಕಡೆ ಹರಿದಾಡ್ತಿದೆ. amount ಸ್ಟಾಪ್ ಮಾಡ್ತಾರೆ, Gruhalakshmi ಎಲ್ಲ ಒಂದು ಐದು ಯೋಜನೆಗಳನ್ನ ಸ್ಟಾಪ್ ಮಾಡ್ತಾಯಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.